ಹಸಿರು ಪಥ ಅಂತ ನಾವು ರಾಜ್ಯ ಮಟ್ಟದ ಪ್ರೋಗ್ರಾಮ್ ಇದು. ಇದು ತಮ್ಮ ನಮ್ಮ ಆಯವ್ಯಯ ನೋಡಿದರೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಇದು ನಮ್ಮ ಗ್ರಾಮೀಣ ಅಭಿವೃದ್ಧಿ ಇಲಾಖೆ ಅಡಿನಲ್ಲಿ ಇದು ಘೋಷಣೆಯನ್ನು ನಾವು ಮಾಡಿದ್ವಿ. ಈ ಹಸಿರು ಪಥದ ಅಭಿಯಾನದ ಒಳಗಡೆ ಮೊದಲನೇ ಬಾರಿಗೆ ಕನ್ವರ್ಜೆನ್ಸ್ನಲ್ಲಿ ನರೇಗಾ ಯೋಜನೆ ಅಡಿನಲ್ಲಿ ನಾವು ರಾಜ್ಯಾದ್ಯಂತ ಐದು ಸಾವಿರ ಕಿಲೋಮೀಟರ್ಗಳನ್ನು ನಾವು ರಸ್ತೆ ಬದಿ ಪ್ಲಾಂಟೇಶನ್ ಡ್ರೈವನ್ನು ನಾವು ತಗೊತಾ ಇದ್ದೀವಿ. ಆಮೇಲೆ ಇದರಲ್ಲಿ ವಿಶೇಷತೆ ಏನಂದರೆ, ನಾವು ಹಿಂದಿನ ಸರಿ ನಾವು ಸುಮ್ಮನೆ ಪ್ಲಾಂಟೇಶನ್ ಡ್ರೈವ್ ಮಾಡ್ದಂಗೆ ಅಲ್ಲ ಇದು. ನಾವು ಕರ್ನಾಟಕ ಸ್ಟೇಟ್ ರಿಮೋಟ್ ಸೆನ್ಸಿಂಗ್ ಏಜೆನ್ಸಿಯವ್ರ ಮುಖಾಂತರ ಒಂದು ಆ್ಯಪನ್ನು ಡೆವಲಪ್ ಮಾಡಿಸಿದ್ದೀವಿ. ಪ್ರತಿಯೊಂದು ಗ್ರಾಮೀಣ ಪ್ರದೇಶದಲ್ಲಿರುವಂಥ ರಸ್ತೆಯನ್ನು ನಾವು ಯಾವ ರೀತಿ ನೀವು ಗೂಗಲ್ ಮ್ಯಾಪ್ಸಲ್ಲಿ ನೋಡ್ಬೋದು ಅಥವಾ ಗೂಗಲ್ ಸ್ಟ್ರೀಟ್ ವ್ಯೂ ಅಂತ ಏನಿದೆ, ಸೊ ಅದ್ರ ಮುಖಾಂತರ ನಾವು ಪ್ಲಾಂಟೇಶನ್ನು ಮಾಡ್ತೀವಿ, ಮತ್ತು ಜಿಯೋ ಟ್ಯಾಗು ಮಾಡ್ತೀವಿ, ಮತ್ತು ಅದಕ್ಕೆ ಟ್ರ್ಯಾಕಿಂಗ್ ಕೂಡ ಆಗುತ್ತೆ ಅದರಿಂದ.
ವಿಭಿನ್ನ, ವಿನೂತನ ಹಾಗೂ ವಿಶೇಷ ಸುದ್ದಿಗಳಿಗಾಗಿ ವೀಕ್ಷಿಸ್ತಾ ಇರಿ Waves of Karnataka.